ಎಲ್ಲ ಮ್ಯಾರಥಾನ್ಗೆ ಬಂದಂತ ಜನ ನೀವೇನಿದ್ದೀರಿ ಭಕ್ತಾದಿಗಳು, ಇಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕು ನೀವು.
ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಬನ್ನಾಳೆ ಸರ್ ಅವರು, ಅವರೆಲ್ಲರೂ ಕೂಡ ವೇದಿಕೆ ಆಗಮಿಸಬೇಕು. ರೋಟರಿ ಕ್ಲಬ್ನ ಅಧ್ಯಕ್ಷರು ಹಾಗೂ ಪುರಸಭೆಯ ಉಪಾಧ್ಯಕ್ಷರಾಗಿರ್ತಕ್ಕಂತಹ ವಿಜಯಕುಮಾರ್ ರಾಜ್ಭವನ್ ರವರು ಕೂಡ ವೇದಿಕೆಗೆ ಆಗಮಿಸಬೇಕು. ನಾಯಕ ವಿಶ್ವಗುರು ಬಸವಣ್ಣನವರಿಗೆ.
ಈ ಭಾಗದ ನಡೆದಾಡುವ ದೇವರೆಂದೇ ಖ್ಯಾತನಾಮರಾದ ಹಾಗೂ ಅನುಭವ ಮಂಟಪದ ಶಿಲ್ಪಿ, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿ.
चन्नबसवेश्वर मैराथन के आके मुझे बहुत अच्छा लग रहा है, क्योंकि यहाँ का फैसिलिटीज़ बहुत अच्छा मिला और यहाँ सभी जगह बहुत।
ಇಲ್ಲಿ ಮೇನ್ ಅಂದ್ರೆ ನಮ್ದೆಲ್ಲ ಡಿಸ್ಟ್ರಿಕ್ ಒಳಗಾಗಲಿ ತಾಲೂಕು ಒಳಗಾಗಲಿ ಫಸ್ಟ್ ಹುಡುಗಿಯರಿಗೆ ಎಲ್ಲೂ ಮುಂದೆ ಹಾಕಲ್ಲ. ನಮ್ಮ ಹುಡುಗಿ ಹೆಣ್ಮಕ್ಳು ಅದಾಳ, ಬೇಡ ಹೋಗಬೇಡ, ಆಡ್ಲಿಕ್ಕೆ ಹೋಗಬೇಡ ಅಂತ ಹೇಳ್ತೀರಿ. ಎಲ್ಲರೂ ಹೆಣ್ಮಕ್ಳಿಗೆ ಮುಂದೆ ಹಾಕ್ರೆ ನಾಳೆ ನಿಮ್ಮ ಮಕ್ಳು ಏನೋ ಸಾಧನೆ ಮಾಡಕ್ಕೆ ಏನೋ ಇವಾಗ ಮದುವೆ ಮಾಡ್ತೀರಿ ನೀವು, ಮುಂದೆ ಹೋಗ್ತಾರೆ, ಮುಂದೆ ಏನು ಜೀವನ. ಆಮೇಲೆ ಒಲಿಂಪಿಕ್ ಒಳಗೆ ಅವ್ರು ಮೆಡಲ್ ಆದ ಬಳಿಕ ಮನ್ಯಾಗ ಬೈತ್ರಿ, ನೋಡಿ ಅವ್ರು ಹೆಂಗೆ ಗೆದ್ದಾರ, ನೀವು ಹೆಂಗೆ ಮಾಡ್ತೀರಿ ಅಂತ ಬೈತ್ರಿ. ಫಸ್ಟ್ ನೀವು ಸ್ಟೇಟ್ ಲೆವೆಲ್ ಒಳಗೆ ತಾಲೂಕು ಒಳಗೆ ಅವ್ರಿಗೆ ಪ್ರಿಪ್ರೇಷನ್ ಮಾಡಿ ಅವ್ರಿಗೆ ಹೊರಗೆ ಕಳ್ಸಿದ ಮೇಲೆ ಅವ್ರು ಪ್ರಾಕ್ಟೀಸ್ ಮಾಡ್ಮೇಲೆ ಮುಂದೆ ಏನೋ ಗೆಲ್ಲಕ್ಕೆ ಸಾಧನೆ ಆಗ್ಬೋದು.
बोलो भारत माता की, बोलो भारत माता की. ಆತ್ಮೀಯ ಎಲ್ಲ ಶರಣ ಬಂಧುಗಳೇ, ನಿಜಕ್ಕೂ ಬಹುತೇಕ ನಿಮಗೆಲ್ಲ ಅನ್ನಿಸ್ತದೆ, ಇಲ್ಲಿ ಪ್ರಥಮ ಬಂದವರಿಗೆ ನಾವೆಲ್ಲರೂ ಅವರಿಗೆ ಸಂತೋಷ ಪಡ್ತೀವಿ, ಚಪ್ಪಾಳೆ ತಟ್ತೀವಿ. ಅದಕ್ಕಿಂತನೂ ಅದು ಭಾಳ ಮಹತ್ವದ. ಅದಕ್ಕಿಂತನೂ ಈ ಸಿದ್ಧತೆ ಏನದಲ್ಲ, ಇಷ್ಟು ದಿನಗಳಿಂದ ಸಿದ್ಧತೆ ಮಾಡಿದವರಿಗೆ ಅಭಿನಂದನೆ ಸಲ್ಲಿಸಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಯಾಕಂದ್ರೆ ಅವ್ರದ್ದು ಭಾಳ ದೊಡ್ಡ ಕೊಡುಗೆ ಇದೆ. ಅವ್ರು ಆ ರೀತಿ ಸಿದ್ಧತೆ ಮಾಡ್ಯಾರ ಅಂತ ತಿಳ್ಕೊಂಡೆ ಎಲ್ಲೂ ಕೂಡ ಇದು ಸೋರಿಕೆ ಆಗಿಲ್ಲ. ಇದು ಪಾರದರ್ಶಕವಾಗಿ ಆಗಲಿಕ್ಕೆ ಇಡೀ ಬಳಗ ಹಗಲು ರಾತ್ರಿ ದುಡಿದಿದ್ದಾರೆ. ಇದು ಚನ್ನಬಸವ ಪಟ್ಟದ್ದೇವರ ಸೇವೆ ಅದು ಪೂರ್ತಿಗೊಳಿಸಿದ್ದಾರೆ. ಅವ್ರಿಗೆ ಇನ್ನೊಂದು ಸಾರಿ ಚಪ್ಪಾಳೆಯನ್ನು ತಟ್ಟಬೇಕು.